Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನಮ್ಮೂರಲ್ಲಿ ಹರಿಹರೇಶ್ವರ ತೇರು ಹಬ್ಬ ಇತ್ತು. ಸೊ ತೇರು ಜಾತ್ರೆ, ತೇರು ಹಬ್ಬ ಅಂತಲೇ ಅಂತೀವಿ. ಸೊ ತೇರು ಹಬ್ಬಕ್ಕೆ ನಾನು ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೋತಾ ಇದ್ದೀನಿ. ಎಷ್ಟೇ ಬೇಗ ನಾನು ಎದ್ದು ಕೆಲಸ ಮಾಡ್ಕೊಳ್ಳೋಣ ಅಂದ್ರೂ ಹಿಂಗೆ ಬೆಳಕಾಗಿ ಹೋಗ್ಬಿಡುತ್ತೆ. ಸೊ ಏನಕ್ಕೆ ಇಷ್ಟು ಬೇಗ ಮಾಡ್ಕೋತಾ ಇದ್ದೀನಿ ಅಂತಂದರೆ, ತೇರು ಎಳೆಯುವಾಗ ಕಂಪಲ್ಸರಿ ನಮ್ಮ ಮನೇಲಿ ನಾನು ಬರಲ್ಲ, ನೀವು ಹೋಗಿ ಬನ್ನಿ, ನಾನು ಸಂಜೆ ಹೋಗಿ ನಮಸ್ಕಾರ ಮಾಡಿಬರ್ತೀನಿ ತೇರಿಗೆ ಅಂತಂದ್ರೂ ಕೇಳೋದಿಲ್ಲ. ಪ್ರತಿ ವರ್ಷ ಹೋಗ್ತೀವಿ, ಸೊ ನೀನು ಇಲ್ದಂಗೆ ನಾನು ಹೋಗೋದಿಲ್ಲ, ನೀನು ಬರಲೇಬೇಕು ಅಂತ ಹೇಳಿ ಫೋರ್ಸ್ ಮಾಡ್ತಾರೆ. ಸೊ ನನಗೂ ಹೋಗೋ ಆಸೆ, ಹೋಗಬಾರ್ದು ಅಂತ ಏನಿಲ್ಲ, ಬಟ್ ಕೆಲಸ ಇರ್ತವೆ. ಸೊ ಹಾಗಾಗಿ ಹೋಗಿ ಬನ್ನಿ ಅಂತಂದ್ರೂ ಮನೇಲಿ ಕೇಳೋದಿಲ್ಲ. ಹಾಗೆ ಮನೇಲಿ ಪೂಜೆ, ಅಡುಗೆ, ಅದು ಇದು ಅಂದರೆ ಮನೆ ಅಂದರೆ ಕೆಲಸ ಅಂತೂ ಇದ್ದೇ ಇರುತ್ತೆ. ಸೊ ಕೆಲಸ ಮಾಡಲಿಕ್ಕೆ ಬೇಜಾರೇನಿಲ್ಲ, ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡ್ಕೊಂಡ್ಬಿಡ್ತೀನಿ. ಸೊ ನಾನು ಜಾಸ್ತಿ ಮಕ್ಕಳಿಗೆ ಕೆಲಸ ಹಚ್ಚಿಲ್ಲ. ಅಂದರೆ ಕೆಲಸ ಬರೋದಿಲ್ಲ ಅಂತ ಇಲ್ಲ, ಅವರಿಗೆ ಕೆಲಸ ಎಲ್ಲ ಬರುತ್ತೆ. ಆದರೆ ಅವರು ಎಜುಕೇಷನ್ ಹತ್ರ ತುಂಬಾ ನಿಗಾ ಕೊಡಲಿ, ಸೊ ಅವರು ಓದಿನ ಕಡೆ ಗಮನ ಜಾಸ್ತಿ ಕೊಡಲಿ ಅಂತ ಹೇಳಿ ನಾನು ಜಾಸ್ತಿ ಕೆಲಸ ಹಚ್ಚೋದಿಲ್ಲ. ಸೊ ಕೆಲಸ ಮಾಡ್ತಾ ಮಾಡ್ತಾ ಈ ಕಡೆ ಗಮನ ಕೊಡೋದು, ಆ ಕಡೆ ಓದೋಕ್ಕಾಗಲಿ ಆಗಿಲ್ದಾಗ ಅದು ನನಗೆ ಇಷ್ಟ ಇಲ್ಲ. ಸೊ ನನಗೆ ಎಜುಕೇಷನ್ ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ನಾನು ಜಾಸ್ತಿ ನನ್ನ ಮಗಳಿಗೆ ಅಡುಗೆ ಮನೆ ಹತ್ರ ಕ ಅಂದರೆ ಅನಿವಾರ್ಯ ಬಂದೇ ಬರ್ತಾಳೆ. ನನಗೆ ಹುಷಾರಿಲ್ದಾಗ, ನಂಗೆ ಸುಸ್ತಾದಾಗ, ನಾನು ಊರಿಗೆ ಹೋದಾಗ ಅವಳು ಮನೇಲಿ ಏನು ಕೆಲಸ ಮಾಡಬೇಕು ಎಷ್ಟು ನೀಟಾಗಿ ಇಟ್ಕೋತಾಳೆ, ತುಂಬಾ ನೀಟಾಗಿ ಕ್ಲೀನಾಗಿ ಇಟ್ಕೋತಾಳೆ. ನಾನು ಎಲ್ಲಿಗಾದ್ರೂ ಹೊರಗಡೆ ಹೋಗಿದ್ದೀನಿ ಅಂತಂದರೆ ಮನೆ, ಅಡುಗೆ ಮನೆ, ಕಟ್ಟೆ ಎಲ್ಲ ಫುಲ್ ಸ್ವಚ್ಛವಾಗಿರುತ್ತೆ. ಒಂದು ಇಂಟೆನ್ಷನ್ ನನ್ನ ಮಕ್ಕಳಿಗೆ ನಾನು ಕೆಲಸ ಹಚ್ಚಿಲ್ಲ ಅಂತಂದರೆ ಮೇನಾಗಿ ಅವರು ವಿದ್ಯೆ ಓದಿನ ಕಡೆ ಗಮನ ಹರಿಸಲಿ ಅಂತ ಹೇಳಿ ಇದೊಂದು. ಸೊ ಹಾಗಾಗಿ ಎಲ್ಲ ಕೆಲಸನೂ ನಾನೇ ಮಾಡ್ಕೋಬೇಕಾಗುತ್ತೆ. ನಮ್ಮ ಮನೆಯವರು ನನಗೆ ಅದು ಏನು ತಂದು ಕೊಡಬೇಕು ಎಲ್ಲ ತಂದು ಕೊಡ್ತಾರೆ. ಸೊ ಬಾಕಿ ಕೆಲಸ ನಾನು ಮಾಡ್ಕೋತೀನಿ. ಸೊ ಹಾಗೂ ಹೀಗೂ ಬೇಗ ಬೇಗ ನೈವೇದ್ಯಕ್ಕೆ ಹೋಳಿಗೆ, ಅನ್ನ, ಚಿತ್ರಾನ್ನ, ಪಲ್ಯ ಇಷ್ಟು ಮಾಡಿದೆ. ಹಾಗೆ ಬಂದು ಮತ್ತೆ ಹೋಳಿಗೆ ಮಾಡಿಕೊಂಡು ಸಾರು ಮಾಡ್ಕೊಳ್ಳೋಣ, ಕಟ್ಟಿನ ಸಾರು, ಹೋಳಿಗೆ ಸಾರು, ಕಟ್ಟಿನ ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆ ಮಾಡ್ಕೊಂಬಿಟ್ಟೆ. ಯಾಕಂದರೆ ಪೂಜೆ ಮಾಡ್ಕೊಳ್ದೆ ನಾನು ಹೊರಗಡೆ ಹೋಗೋಕ್ಕೆ, ಅಂದರೆ ಮನೆ ಪೂಜೆ ಮಾಡಿಕೊಂಡೆ ನಾನು ಹೋಗೋದು. ಸೊ ಹಾಗಾಗಿ ಬೇಗ ಬೇಗ ಪೂಜೆ ಮುಗಿಸ್ಕೊಂಡೆ. ಇಲ್ಲಿ ನೋಡಿ, ಇಷ್ಟು ಚಿತ್ರಾನ್ನನೂ ಕೂಡ ಮಾಡಿದ್ದೆ. ನೈವೇದ್ಯ ಮಾಡಿ ಬೇಕಿದ್ರೆ ತಿಂಡಿ ತಿನ್ಕೊಂಬಿಡ್ಲಿ ಇವರು, ಹೊಟ್ಟೆ ಹಸಿವು ಅಂತ ಅಂದರೆ ಅವರು ಬೇಡ, ಇವಾಗ ತೇರು ಎಳೆದು ಬಂದಮೇಲೆ ನಾನು ತಿಂಡಿ ತಿನ್ಕೋತೀನಿ ಅಂತಂದರು. ಸರಿ ಆಯಿತು ಅಂತ ಹೇಳಿ ಈ ಪಲ್ಯ ಅಂತೂ ಕಂಪಲ್ಸರಿ ನಮ್ಮ ಮನೇಲಿ ಇದ್ದೇ ಇರುತ್ತೆ ಹಬ್ಬ ಹರಿದ್ರ ಮೇಲೆ.
Hi friends, welcome back to my channel. So ಇವಾಗ ಮನೆಯದು ಕೆಲಸ ಇನ್ನೂ ಸ್ವಲ್ಪ ಬಾಕಿ ಇದೆ. ಇವಾಗ ತೇರು ಎಳೆಯೋದು, ಸೊ ಪ್ರತಿ ವರ್ಷವೂ ಈ ಟೈಮಲ್ಲಿ ಹೋಗ್ತೀವಿ, ಅಂದರೆ ಟೈಮಿಂಗ್ಸ್ ಇರುತ್ತೆ ಎಳೆಯೋದು. ಇವರು ಪೂಜೆ ತಗೊಂಡು ಹೊರಟರು, ತುಂಬ ಲೇಟ್ ಆಗಿದೆ ಅಂತ ಹೇಳಿ ಆಟೋ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಅತ್ತಿಗೆನೂ ಬರ್ತಾ ಇದ್ದಾರೆ.
ಸೊ ಹಾಗಾಗಿ ಇವಾಗ ಸೀರೆ ಉಟ್ಕೊಂಡು ರೆಡಿಯಾಗಿದ್ದೀನಿ. ಅವಸರದಲ್ಲಿ ಫುಲ್ಲು ಹಾಗೆ ಬಿಟ್ಟು ಹೊಂಟಿದ್ದೀನಿ. ಬಂದು ಸಾರು ಹೋಳಿಗೆ ಮಾಡಬೇಕು, ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಂಟಿದ್ದೀನಿ. ಬನ್ನಿ, ನಮ್ಮೂರಲ್ಲಿ ಹರಿಹರೇಶ್ವರ ತೇರು ಹಬ್ಬ ಹೇಗೆ ತೇರು ಎಳಿತಾರೆ ಅಂತ ತೋರಿಸ್ತೀನಿ, ಬನ್ನಿ.
ಹಾಗೆ ತೇರು ಹತ್ರ ಬಂದ್ವಿ. ಇನ್ನು ಒಂದು ಐದು ನಿಮಿಷ ಇತ್ತು ಎಳಿಯೋಕ್ಕೆ, ಐದು ಹತ್ತು ನಿಮಿಷ. ಹಾಗೆ ತೇರು ಹಬ್ಬ ಅಂತ ಅಂದರೆ ಬಾಳೆಹಣ್ಣಿಂದು ವ್ಯಾಪಾರನೇ ವ್ಯಾಪಾರ. ತೇರು ಎಳೆಯುವಾಗ ಬಾಳೆಹಣ್ಣು ತುಂಬ ನಾವು ಎಷ್ಟು ಐದು ಹತ್ತು ಎಷ್ಟಾದರೂ ಬೀಸ್ಬೋದು. ಸೊ ಹೋಗಿ ಅದು ದೇವ್ರ ಹತ್ರ ಹೊಡಿಬೇಕು ಅಂತ ಒಂದು ಪದ್ಧತಿ. ಸೊ ಹಾಗಾಗಿ ಬಾಳೆಹಣ್ಣು ಸಿಕ್ಕಾಪಟ್ಟೆ ವ್ಯಾಪಾರ. ಸೊ ಫುಲ್ಲು ಜನ ಸಂದಣಿ, ಜನಗಳು ಕೂಡಿದ್ರು. ಪ್ರತಿ ವರ್ಷವೂ ಕೂಡ ನಮ್ಮ ಹರಿಹರ ಜನತೆ ಆಗಲಿ, ಹಾಗೆ ಮೈಲಾರ ಜಾತ್ರೆಯೂ ಇರುತ್ತೆ. ಸೊ ಅಲ್ಲಿ ಹೋಗೋರು ಫಸ್ಟ್ ಇಲ್ಲಿಗೆ ಬಂದು ಈ ತೇರನ್ನು ನೋಡ್ಕೊಂಡ್ಬಿಟ್ಟು ನೆಕ್ಸ್ಟು ಮೈಲಾರ ತೇ ಜಾತ್ರೆಗೆ ಹೋಗ್ತಾರೆ. ಸೊ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ, ಎಳಿತಾ ಇದ್ದಾರೆ, ಎಲ್ಲರೂ ಬಾಳೆಹಣ್ಣು ಹಾಕ್ತಾ ಇದ್ದಾರೆ. ಸೊ ತುಂಬ ಸೇಫ್ಟಿಯಾಗಿ ಎಳ್ಕೊಂಡು ಬರಬೇಕು. ಆ ಕಡೆ ಈ ಕಡೆ ಜನ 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 ನಿಂತಿರ್ತಾರೆ ಸೈಡಿಗೆ, ಅಂದರೆ ಒಂದು ಸೇಫ್ಟಿಯಾಗಿ ನಿಂತ್ಕೋಬೇಕು. ನಮ್ಮ ಹರಿಹರ ಹರಿಹರೇಶ್ವರ ತೇರು ಹಬ್ಬ ಸೊ ತುಂಬ ಅದ್ಧೂರಿಯಾಗಿ ಮಾಡ್ತೀವಿ. ತುಂಬ ಜನ ಸಂದಣಿ ಸೇರ್ಕೊಂಡಿರ್ತಾರೆ. ನೋಡಿ, ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ಪ್ರತಿ ವರ್ಷವೂ ಇದೇ ತೇರನ್ನು ಎಳಿತಾರೆ. ಹಾಗೆ ಅಲ್ಲಿ ತೇರು ಎಳಿತಾ ಇದ್ರು. ನೆಕ್ಸ್ಟು ಜಾತ್ರೆ ಅಂದ ತಕ್ಷಣವೇ ಬಳೆ ಮುಖ್ಯವಾಗಿ. ಸೊ ಬಳೆ ಅಂತೂ ಒಬ್ರಿಗೊಬ್ರು ಕೊಡಿಸ್ತೀವಿ. ಹಾಗಾಗಿ ಇಲ್ಲಿ ಬಳೆ ತೊಗೊಂಬಿಡೋಣ ಅಲ್ಲಿ ತನಕ. ಸೊ ಮುಂದೆ ಹೋಯಿತು ತೇರು, ಮತ್ತು ರಿಟರ್ನ್ ತೊಗೊಂಬರ್ತಾರೆ. ಅಲ್ಲಿ ತನಕ ಬಳೆ ಕೊಡಿಸ್ಬಿಡೋಣ, ಇನ್ನು ಮನೆಯಲ್ಲೂ ಕೂಡ ಕೆಲಸ ಇತ್ತು. ಸೊ ಹಾಗಾಗಿ ಇಲ್ಲಿ ಅತ್ತಿಗೆಯವರಿಗೆ ಎಲ್ರಿಗೂ ಬಳೆ ಕೊಡಿಸೋಣ ಅಂತ ಬಂದ್ವಿ. ಸೊ ನಾನು ಅತ್ತಿಗೆಯವ್ರಿಗೆ ಕೊಡಿಸಿದ್ದೆ, ನಮ್ಮ ಅತ್ತಿಗೆ ನನಗೆ ಕೊಡಿಸಿದ್ರು, ನಮ್ಮ ಅಣ್ಣ ನೀವು ತೊಗೊಳ್ರಿ ಅಂತ ಅಂದ್ರೆ ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಒಬ್ರಿಗೊಬ್ರು ಬಳೆ ಕೊ ತಗೋತಾ ಇದ್ವಿ. ಜಾತ್ರೆಯಲ್ಲಿ ಬಳೆ ಕೊಡಿಸೋದೇ ಒಂದು ಹಬ್ಬ ಅಂತಲೇ ಅನ್ಬೋದು. ಸೊ ಖಾರ ಮಂಡಕ್ಕಿ ಹಾಗೆ ಬಳೆ ಮುಖ್ಯವಾಗಿ, ಇದೇ ಮುಖ್ಯವಾಗಿ ಈ ಜಾತ್ರೆಯಲ್ಲಿ ತೊಗೊಳೋದು. ಸೊ ಬೇರೆ ಐಟಮ್ಸು ತೊಗೋತೀವಿ, ಬಟ್ ಬಳೆ ಅಂತೂ ವಿಶೇಷವಾಗಿ ತೊಗೋತೀವಿ. ಹಾಗೆ ನಮ್ಮಮ್ಮಂಗೂ ಕೂಡ ತೊಗೊಂಡ್ವಿ. ಎಲ್ಲರೂ ತೊಗೊಂಡು ಕನ್ಫ್ಯೂಸ್ ಆಗಿಬಿಟ್ರು ಅಲ್ಲಿ ಯಾರ್ಯಾರು ಏನೇನು ಎಷ್ಟೆಷ್ಟು ತೊಗೊಂಡ್ವಿ ಅಂತ ಹೇಳಿ. ಆಮೇಲೆ ಹೇಳಿದ್ವಿ ನಾವು ಇಷ್ಟು ಅಂದರೆ ಬೇರೆ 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 ಲೆಕ್ಕ, ಅವ್ರು ಇವ್ರಿಗೆ ಕೊಡ್ಸೋದು, ಇವ್ರು ಇವ್ರಿಗೆ ಕೊಡ್ಸೋದರ. ಸೊ ಹಾಗಾಗಿ ಎಲ್ಲರೂ ಬೇರೆ ಬೇರೆ ಲೆಕ್ಕದಲ್ಲಿ ತೊಗೊಂಡ್ವಿ. ಚೆನ್ನಾಗಿತ್ತು ಬಳೆನು. ನಮ್ಮ ಮನೆಯವರು ಆ ಕಡೆ ಸೈಡಿಗೆ ಹೋಗಿ ನಿಂತ್ಕೊಂಡ್ಬಿಟ್ರು, ನೀವು ತೊಗೊಳ್ಳಿ, ತೊಗೊಂಡಾದ್ಮೇಲೆ ನನ್ನನ್ನು ಕರೀರಿ ಅಂತ ಹೇಳಿ ಅವರು ಸರ್ಕೊಂಬಿಟ್ರು. ಸರಿ ಆಯಿತು ಅಂತ ಹೇಳಿ ತೊಗೋತಾ ಇದ್ವಿ. ನಮ್ಮ ಚಿಕ್ಕತ್ತಿಗೆ ಅಲ್ಲೇ ಬಳೆ ಉಡ್ಕೊಂಬಿಟ್ಲು. ನೋಡಿ ಬಳೆ ಉಡ್ಕೋತಾ ಇದ್ದಾಳೆ. ಸೊ ಫಸ್ಟ್ ಇಲ್ಲೇ ಬಳೆ ಉಟ್ಕೊಂಡ್ಬಿಡ್ತೀನಿ, ನಾನೇನು ತೊಗೊಂಡು ಹೋಗೋದಿಲ್ಲ, ಹಾಕ್ಕೊಂಡ್ಬಿಡ್ತೀನಿ ಇವ್ರ ಹತ್ರನೇ ಅಂತ ಹೇಳಿ. ಸರಿ ಆಯಿತು ಹಾಕೋ ಅಂತ ಹೇಳಿ ನಾನು ಕೂಡ ಅವಳಿಗೂ ಕೂಡ ಬಳೆ ಕೊಡಿಸಿದೆ. ಆಮೇಲೆ ನಮಗೆಲ್ಲ ಹಾಕ ಹಾಕ್ಲಾ ಅಂತ ಕೇಳಿದರು. ಬೇಡ, ನಾವು ಹಾಕ್ಕೊಂಡಿದ್ದೀವಿ, ಸ ನಮಗೆಲ್ಲ ಪ್ಯಾಕ್ ಮಾಡಿಬಿಡಿ ಅಂತ ಹೇಳಿದ್ವಿ. ಸರಿ ಆಯಿತು ಅಂತ ಹೇಳಿ ಪ್ಯಾಕ್ ಮಾಡ್ಕೊಂಬಿಟ್ವಿ. ಹಾಗೆ ತೇರು ಎಳ್ಕೊಂಡು ಹೋಗಿದ್ರು, ರಿಟರ್ನ್ ಮತ್ತೆ ತೊಗೊಂಬರ್ತಾ ಎಳ್ಕೊಂಡು ಬರ್ತಾ ಇದ್ದಾರೆ. ಸೊ ಇಲ್ಲಿ ನಾವೆಲ್ಲ ಯಾಕೆ ನಿಂತ್ಕೊಂಡಿದ್ದೀವಿ, ಇಷ್ಟು ಜನ ಯಾಕೆ ನಿಂತ್ಕೊಂಡಿದ್ದಾರೆ ಅಂದರೆ, ತೇರು ತಂದು ಆ ಸ್ಥಾನದಲ್ಲಿ ನಿಲ್ಲಿಸಿದಾಗ ತೇರಲ್ಲಿ ದೇವರು ಹರಿಹರೇಶ್ವರ ದೇವಸ್ಥಾನದಿಂದ ತಂದು ಇಟ್ಟಿರ್ತಾರೆ. ಸೊ ಆವಾಗ ನಾವು ಕಾಯಿ, ತೆಂಗಿನಕಾಯಿ, ಹೂವು, ಹಣ್ಣು ಎಲ್ಲ ತೊಗೊಂಬಂದಿರ್ತೀವಿ. ಸೊ ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಹೊರಡೋಣ ಅಂತ ಹೇಳಿ ಪ್ರತಿ ಒಬ್ಬರೂ ಅಷ್ಟೇ ಪೂಜೆ ತೊಗೊಂಡು ಬಂದಿರ್ತಾರೆ. ತುಂಬ ಸುಡ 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 ಬಿಸಿಲು, ಫುಲ್ಲು ಬಿಸಿಲು. ನಮ್ಮ ಮನೆಯವರು ನೀವೆಲ್ಲ ತೇರಿಗೆ ಕೈ ಮುಗೀರಿ, ನಾನು ಪೂಜೆ ಮಾಡಿಸ್ಕೊಂಡ್ಬಿಡ್ತೀನಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ನಾವೆಲ್ಲ ಒಂದು ಸೈಡಿಗೆ ನಿಂತ್ಕೊಂಡಿದ್ವಿ. ಸೊ ತೇರು ಹತ್ತಿರ ಬರ್ತಾ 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 ಎಲ್ಲರೂ ಸೈಡ್ ಆಗಿ ನಮ್ಮ ಮನೆಯವರು ಪೂಜೆ ಮುಗಿಸ್ಕೊಂಡ್ರು. ನೋಡಿ ಎಷ್ಟು. ಹಾಗೆ ಹಿಂದೆ ಹರಿಹರೇಶ್ವರ ದೇವಸ್ಥಾನಕ್ಕೂ ಕೂಡ ಹೋಗಬೇಕು. ಸೊ ಅಲ್ಲೂ ಕೂಡ ಫುಲ್ಲು ರಶ್ಶು ಅಂದರೆ ರಶ್ ಇರುತ್ತೆ. ನೋಡಿದ್ರಲ್ಲ ಎಷ್ಟು ಜನ ಅಂದರೆ ಜನ ನಿಂತ್ಕೊಂಡಿದ್ದಾರೆ. ಅದು ಬೇರೆ ಫುಲ್ಲು ಬಿಸಿಲು, ಇನ್ನು ತಿಂಡಿನೂ ಕೂಡ ಮಾಡಿರಲಿಲ್ಲ. ಸೊ ಇವಾಗ ತೇರು ಎಳ್ಕೊಂಡು ಬಂದ ತಕ್ಷಣವೇ ಪೂಜೆ ಮುಗಿಸ್ಕೊಂಡು ಇನ್ನು ಹೊರಡೋದೆ. ಹಾಗೆ ಹೋಗ್ತಾ ಹೋಗ್ತಾ ನಮ್ಮ ಅತ್ತಿಗೆ ಮತ್ತು ಬೆಂಗಳೂರಿಗೆ ವಾಪಸ್ ರಿಟರ್ನ್ ಹೋಗ್ತಾಯಿದ್ರು. ಹಾಗಾಗಿ ಊರಮ್ಮನ ದೇವಸ್ಥಾನಕ್ಕೂ ಕೂಡ ಹೋಗ್ಬೋಣ ಅಂತ ಹೇಳಿದರು. ಸರಿ ಆಯಿತು. ಹುಣ್ಣಿಮೆ ಬೇರೆ, ಊರಮ್ಮನ ದೇವಸ್ಥಾನದಲ್ಲಿ ಹುಣ್ಣಿಮೆ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದರು. ಖುಷಿ ಆಯಿತು. ಅಲ್ಲೂ ಕೂಡ ಹೋಗಿ ನಮಸ್ಕಾರ ಮಾಡಿ ಪೂಜೆ ಪ್ರಸಾದ. ಇನ್ನೊಂದು, ಮನೆಗೆ ಹೋದ ತಕ್ಷಣ ನಂದು ಕೆಲಸ ಸ್ಟಾರ್ಟ್ ಆಗುತ್ತೆ. ನಮ್ಮ ಅತ್ತಿಗೆ ಊರಿಗೆ ಹೋಗೋರು, ಅವರಿಗೂ ಕೂಡ ಹೋಳಿಗೆ ಮತ್ತು ಕಟ್ಟಿನ ಸಾರು ಕೊಟ್ಟು ಕಳ್ಸೋಣ, ಮತ್ತು ಹೋಗಿ ಅವ್ರು ಏನು ಮಾಡ್ಕೋತಾರೆ ಅಂತ ಹೇಳಿ ನಾನು ಫಸ್ಟೇ ಹೇಳಿದ್ದೆ. ಸೊ ಹಾಗಾಗಿ ಅವರು ಟೈಮ್ ಆಯಿತು ಹೋಗೋಕ್ಕೆ ಅಂತ ಅಂದರು. ಹಾಗಾಗಿ ಬೇಗ ಬೇಗ ಹೋಳಿಗೆ ಹಾಕಿ ಸಾರು ಮಾಡಬೇಕಾಗಿತ್ತು. ಸಾರು ಮಾಡಿಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕಿ ತಣ್ಣಗೆ ಮಾಡೋಕೆ ಇಟ್ಬಿಟ್ಟೆ. ಮತ್ತು ಬಿಸಿ ಬಿಸಿ ಹಾಕಿದರೆ ಸರಿಯಾಗಲ್ಲ ಬಿಸಿಲಿಗೆ ಅಂತ ಹೇಳಿ. ಏನಾಗುತ್ತೆ ಅಂತಂದರೆ ಜಾತ್ರೆಗೆ ಈ ಥರ ಕರೆದಾಗ ನಮಗೆ ತುಂಬಾ ಕೆಲಸ ಇರುತ್ತೆ. ಅವರು ಹಾಲಲ್ಲಿ ಪಾಪ ಒಬ್ಬರೇ ಕೂತ್ಕೊಂಡಿದ್ರು, ನಾನು ಕೆಲಸ ಮಾಡ್ತಾಯಿದ್ದೆ. ಏನಾದರೂ ಮಾಡಿಕೊಡ್ಲಾ ಅಂತ ಹೇಳಿದ್ರು. ಬೇಡ, ನೀವು ಆರಾಮಾಗಿ ಕೂತ್ಕೊಳ್ಳಿ, ಊರಿಗೆ ಹೋಗೋರು ಅಂತ ಹೇಳಿ. ಸೊ ನನಗೆ ಎಲ್ಲೋ ಬೇಜಾರಾಯಿತು, ಈ ಥರ ಕೆಲಸ ಇದ್ದಾಗ ಬಂದು ಬರ್ತಾರೆ, ಸೊ ಜಾಸ್ತಿ ಮಾತಾಡೋಕ್ಕೆ ಆಗೋದಿಲ್ಲ. ಸೊ ನಮ್ಮ ಕೆಲಸನೂ ನಾವು ನಿಲ್ಸೋಕ್ಕೂ ಆಗೋದಿಲ್ಲ, ಅವ್ರಿಗೆ ಕರೆಕ್ಟ್ ಟೈಮಿಗೆ ಊಟ ಕೊಡಬೇಕು, ಹಾಗೆ ಊರಿಗೆ ಕೊಟ್ಟು ಕಟ್ಟು ಕಳಿಸ್ಬೇಕು ಅಂತ ಹೇಳಿ ಸರಿ ಮಕ್ಕಳ ಜೊತೆಗೆ ಮಾತಾಡ್ಕೊಂಡು ಕೂತಿದ್ರು. ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಬಿಟ್ಟು ಅವರಿಗೆ, ಅಂದರೆ ನನಗೆ ಇನ್ನೂ ಹೋಳಿಗೆ ಹಾಕೋದು ತುಂಬ ಇದ್ವು. ಸೊ ಅವರಿಗೆ ಊರಿಗೆ ಕಡ ಕಟ್ಟೋಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಇಲ್ಲಿ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು, ಸೊ ಇಷ್ಟೆಲ್ಲ ಕೆಲಸ ಮಾಡಿದೆ. ಮೆತ್ತಗಾಗಿದ್ವು ಹೋಳಿಗೆ, ತುಂಬಾ ಚೆನ್ನಾಗಾಗಿತ್ತು.
ಮತ್ತೆ ಊಟಕ್ಕೆ ಕೊಟ್ಟೆ. ಸೊ ಊಟ ಕೊಟ್ಟು ಅವ್ರಿಗೆ ಹೋಳಿಗೆ ಮತ್ತು ಕಟ್ಟಿನ ಸಾರು ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳಿಸಿದೆ. ಸೊ ನೆಕ್ಸ್ಟ್ ನನಗೆ ವೀಡಿಯೋ ಕಂಟಿನ್ಯೂ ಮಾಡಲಿಕ್ಕಾಗಿಲ್ಲ. ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದ್ದಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಓಕೆ, ಮತ್ತೆ ಹೊಸ ವೀಡಿಯೋ ಜೊತೆಗೆ ಸಿಗ್ತೀನಿ. Bye bye friends, take care.